ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಗಣಿಹಾರ ಗ್ರಾಮದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ, ಸರ್ಕಾರಿ ಪ್ರೌಢಶಾಲೆ ಮತ್ತು ಸರ್ಕಾರಿ ಉರ್ದು ಶಾಲೆಗಳ ಸಹಯೋಗದಲ್ಲಿ ಉರ್ದು ಶಾಲಾ ಮುಖ್ಯ ಗುರುಗಳಾದ MM ಅರಬ್ ಗುರುಗಳಿಗೆ ಬೀಳ್ಕೊಡುವ ಸಮಾರಂಭ. ಹೌದು ವೀಕ್ಷಕರೇ, 28 ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿರುವ MM ಅರಬ್ ಗುರುಗಳಿಗೆ ಶಾಲಾ SDMC ಅಧ್ಯಕ್ಷರು ಹಾಗೂ ಸದಸ್ಯರಿಂದ, ಗ್ರಾಮಸ್ಥರಿಂದ ಮತ್ತು ಸಮಸ್ತ ವಿದ್ಯಾರ್ಥಿಗಳಿಂದ ಬೀಳ್ಕೊಡುವ ಸಮಾರಂಭವನ್ನು ಅತ್ಯಂತ ಅದ್ಧೂರಿಯಿಂದ ಆಚರಿಸಲಾಯಿತು. ಬೀಳ್ಕೊಡುವ ಸಮಾರಂಭದ ಕಾರ್ಯಕ್ರಮಕ್ಕೆ ತಾಲೂಕಾ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳಾದ ಸಾಹೇಬ್ಗೌಡ ಬಿರಾದಾರ್ ಹಾಗೂ ಶಿಕ್ಷಣ ಸಂಯೋಜಕರಾದ ಬಾಲ್ಕಿ ಗುರುಗಳು ಹಾಗೂ ದೇವರಹಿಪ್ಪರಗಿ ವಲಯದ CRP ಅಧಿಕಾರಿಗಳಾದ ನದಾಫ್ರವರು, ಸರ್ಕಾರಿ ಪ್ರೌಢಶಾಲಾ ಮುಖ್ಯ ಗುರುಗಳಾದ CM Metri, Hikkanagunti ಶಾಲೆಯ ಮುಖ್ಯ ಗುರುಮಾತೆಯರಾದ SM Masali ಅವರೊಂದಿಗೆ ನಿವೃತ್ತ ಶಿಕ್ಷಣ ಸಂಯೋಜಕರಾದ YB Bhajantri, ಶಾಲಾ SDMC ಅಧ್ಯಕ್ಷರಾದ ಸುಧಾ ನಂದಶೆಟ್ಟಿ, ಶಾಲಾ ಅಭಿವೃದ್ಧಿ ಸದಸ್ಯರಾಗಿರುವ ಅಸ್ಲಾಂ ಇಬ್ರಾಹಿಂ ಪಟೇಲ್ ಹಾಗೂ ದಾದಾಪೀರ್ ಜಮಾದಾರ್ ರವರು, ಉರ್ದು ಶಾಲೆಯ ಮುಖ್ಯ ಗುರುಮಾತೆಯಾಗಿರುವ ಇನಾಮದಾರ್ ಮೇಡಮ್ ಅವರು, ಅವರೊಂದಿಗೆ ಗಣಿಹಾರ, ಹಿಕ್ಕನಗುಂತಿ, ಬಳಗಾನೂರು ಶಾಲೆಯ ಮುಖ್ಯ ಗುರುಗಳು ಹಾಗೂ ಸಿಬ್ಬಂದಿ ವರ್ಗದವರು, ಗಣಿಹಾರ ಶಾಲಾ ಗ್ರಾಮಸ್ಥರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಮತ್ತು ಶಿಕ್ಷಕರ ಬಳಗ ಹಾಗೂ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಗುರುಗಳು, ಸಿಬ್ಬಂದಿ ವರ್ಗದವರು ಅದ್ಧೂರಿ ಸನ್ಮಾನ ಮಾಡಿ ಗೌರವಿಸಿದರು. ಕಾರ್ಯಕ್ರಮದ ಆಯೋಜನೆಯನ್ನು ನಿಕಟಪೂರ್ವ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಹಾಗೂ ಮುಖ್ಯ ಗುರುಗಳಾಗಿರುವ SB ಚೌಧರಿಯವರು ಹಾಗೂ SB Biradar ಅವರು, JA ಮುಲ್ಲಾರವರು, SS Biradar ಅವರು, ಸಾಹಿತಿಗಳಾದ KG Hattalli, ಚಿತ್ರ ಕಲಾವಿದ ಶಿಕ್ಷಕರಾದ ಪ್ರಕಾಶ್ ಹೋಳಿನ್ ಅವರೊಂದಿಗೆ MA Kudachi, Bommalli madam ಅವರು, ಇವರೊಂದಿಗೆ ನಾಟಿಕಾರ್ ಮೇಡಮ್ ಪುಷ್ಪಾ ಸಂಕನಾಳ್, ಶ್ರೀಮತಿ ಸುಷ್ಮಾ ಗುರುಮಾತೆಯರು ಉಪಸ್ಥಿತರಿದ್ದರು. ನಿವೃತ್ತ ಶಿಕ್ಷಕರಾದ MM ಅರಬ್ ಗುರುಗಳು ಭವಿಷ್ಯವು ಸುಖ, ಸಂತೋಷ, ನೆಮ್ಮದಿಯಿಂದ ಕೂಡಿರಲಿ ಎಂದು ಬಾಲ್ಕಿ ಸಾಹೇಬರು ಮಾತನಾಡಿದರು. ಇವರೊಂದಿಗೆ ನಿವೃತ್ತ ಶಿಕ್ಷಕರಾದ MM ಅರಬ್ ಗುರುಗಳ ಭವಿಷ್ಯವು ಸುಖ, ಸಂತೋಷ, ನೆಮ್ಮದಿಯಿಂದ ಕೂಡಲಿ ಹಾಗೂ ಅವರ ಜೀವನದುದ್ದಕ್ಕೂ ಸಂತೋಷದಿಂದ ಸುಖವಾಗಿ ನೂರಾರು ವರ್ಷ ಬಾಳಲಿ ಎಂದು ಹಾರೈಸಿದರು. ಕಾರ್ಯಕ್ರಮದ ಯಶಸ್ವಿಗಾಗಿ SP Chaudhary ಗುರುಗಳು, ಇವರೊಂದಿಗೆ ಕಾರಣೀಕರ್ತರಾಗಿರುವ ಸರ್ವ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಗುರುಗಳಿಗೂ, ಗುರುಮಾತೆಯರಿಗೂ, ಬಂದ ಅತಿಥಿಗಳಿಗೂ ವಂದಿಸಿದರು. ಕಾರ್ಯಕ್ರಮದ ನಂತರ ಎಲ್ಲ ವಿದ್ಯಾರ್ಥಿಗಳಿಗೆ ಸಿಹಿ ವಿತರಣೆಯನ್ನು, ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು ಎಂದು KG Hattalli ಸಾಹಿತಿಗಳು ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
ದೇಶದಲ್ಲಿ ಅವ್ರನ್ನ ನಾವು ಸನ್ಮಾನಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಆ ಕೆಲಸ ಮುಂದೆ ನಡೀತಾ ಇದೆ ಅನ್ನುವಂಥ ಮಾತನ್ನು ಹೇಳಿ ಈಗ ಕಾರ್ಯಕ್ರಮದ ಮುಂದಿನ ಭಾಗಕ್ಕೆ ಹೋಗ್ತಾ ಇದ್ದೀನಿ. ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗೌರವಾನ್ವಿತ ಅತಿಥಿ ಮಹೋದಯರಿಗೆ ಪುಷ್ಪ ನೀಡುವುದರೊಂದಿಗೆ ನಾವು ಗೌರವವನ್ನು ಸಲ್ಲಿಸ್ತಾ ಇದ್ದೀವಿ. ದಯಮಾಡಿ ನಮ್ಮ ಬನ್ನಿ ಸರ್, ಒಬ್ಬೊಬ್ಬರು ಬನ್ನಿ. ಬಿರಾದರ್ ಸರ್, ಮೇತ್ರಿ ಗುರುಗಳಿಗೆ. ಹಾಗೆ ಬನ್ನಿ ಸರ್, SDMC ಅಧ್ಯಕ್ಷರಾದಂಥ ಉರ್ದು SDMC ಅಧ್ಯಕ್ಷರಿಗೆ, ಮೇಡಮ್ ಬನ್ನಿ. ನಮ್ಮ SDMC ಅಧ್ಯಕ್ಷರಾದಂತಹ ಸುಧಾ ಮೇಡಮ್ ಅವರಿಗೆ, ಅವ್ರ ಕೈ ಕೊಡಿ ಮೇಡಮ್. ಹಾಗೆ ಪ್ರಕಾಶ್ ಸರ್, ಸಾಹೇಬ್ಗಳು ಬಿರಾದರ್ ಸರ್ ಅವರಿಗೆ, ಪ್ರಕಾಶ್ ಸರ್. ಹಾಗೆ ನಮ್ಮ ನದಾಬ್ ಸರ್ ಅವರಿಗೆ, ಉರ್ದು CRP Nadab sir ಅವರಿಗೆ, ನನ್ನ ದಾದಾಪೀರ್ ಸರ್ ಅವರಿಗೆ, ಹಾಗೆ ನಮ್ಮ ಜಮಾದಾರ್ ಸರ್ ಅವರಿಗೆ. ಬನ್ನಿ ಸರ್ ಪ್ಲೀಸ್. ಜಮಾದಾರ್ ಸರ್ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಸಾಹೇಬ್ ಬಿರಾದರ್ ಸರ್ ಅವರನ್ನು ನಾನು ವೇದಿಕೆಗೆ ಹಾರ್ದಿಕವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ದೇವರಹಿಪ್ಪರಗಿ ವಲಯದ CRP sir Nadab sir ಆಗಮಿಸಿದ್ದಾರೆ, ಅವರಿಗೆ ನಾನು ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ನಮ್ಮ SDMC ಗೌರವಾನ್ವಿತ ಅಧ್ಯಕ್ಷರಾದಂಥ ಶ್ರೀಮತಿ ಸುಧಾನಂ ಶೆಟ್ಟಿ ಅವರನ್ನ ಹಾರ್ದಿಕವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ಉರ್ದು ಶಾಲೆಯ ಅಧ್ಯಕ್ಷರಾದಂಥ ಶಾಬುದ್ದೀನ್ ಜಮಾದಾರ್ ಅವರು ಆಗಮಿಸಿದ್ದಾರೆ, ಅವರಿಗೆ ನಾನು ಹಾರ್ದಿಕವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ಉಪಾಧ್ಯಕ್ಷರಾದಂಥ ಅಬ್ದುಲ್ ಹಮೀದ್ ಗೌರ್ ಅವರು ಆಗಮಿಸಿದ್ದಾರೆ, ಅವರಿಗೆ ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ಮಿಟ್ಟಾ ಸಾಬ್ ಜಮಾದಾರ್ ಅವರು SDMC ಸದಸ್ಯರನ್ನ ಹಾರ್ದಿಕವಾಗಿ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ. ಅದರ ಜೊತೆಗೆ ಅಜೀಜ್ ಜಮಾದಾರ್ ಸರ್ ಅವರನ್ನ ವೇದಿಕೆಗೆ ಹಾರ್ದಿಕವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ಉಸ್ಮಾನ್ ಜಮಾದಾರ್ ಸರ್ ಅವರನ್ನ ವೇದಿಕೆಗೆ ಹಾರ್ದಿಕವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಈ ಸಂಸ್ಥೆಯ ಇವತ್ತು ನಮ್ಮಿಂದ ಸ್ವಾಗತಗೊಳ್ಳಿರುವಂತಹ ಉರ್ದು ಶಿಕ್ಷಣ ಸಂಸ್ಥೆಯ ಮುಖ್ಯೋಪಾಧ್ಯಾಯನಾದಂತಹ ಇನಾಮದಾರ್ ಮೇಡಮ್ ಅವರನ್ನ ವೇದಿಕೆಗೆ ಹಾರ್ದಿಕವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಹಾಗೆ ಮಹಬೂಬ್ ಪಟೇಲ್ ಪಾಟೀಲ್ ಅವರು ವೇದಿಕೆಗೆ ಆಗಮಿಸಿದ್ದಾರೆ, ಅವರಿಗೆ ನಾನು ಹಾರ್ದಿಕವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ನಮ್ಮ ಗೌರವಾನ್ವಿತ SDMC ಸದಸ್ಯರಾದಂಥ ದಾದಾ ಪೀರ್ ಸರ್ ಆಗಮಿಸಿದ್ದಾರೆ, ಅವರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂಥ MM ಅರಬ್ ಗುರುಗಳ ದಂಪತಿಗಳು, ಅವರ ಮಕ್ಕಳು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ನನ್ನ ವೇದಿಕೆಗೆ ಹಾರ್ದಿಕವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಪಕ್ಕದ ಶಾಲೆಯ ತಳವಾರ್ ಮೇಡಮ್ ಅವರು ಆಗಮಿಸಿದ್ದಾರೆ, ಮುಖ್ಯ ಗುರುಮಾತೆ ಅವರನ್ನು ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ಬಳೂತಿ ಸರ್ ಅವರನ್ನ ನಾನು ವೇದಿಕೆಗೆ ಹಾರ್ದಿಕವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ನಮ್ಮ ಗುರುಮಾತೆಯರು ವೇದಿಕೆ ಮೇಲಿದ್ದಾರೆ, ಅವರನ್ನು ನಾನು ಹಾರ್ದಿಕವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಅದ್ರ ಜೊತೆಗೆ ವೇದಿಕೆ ಮುಂಭಾಗದಲ್ಲಿ ಮೂರು ಸಂಸ್ಥೆಗಳ ಸಿಬ್ಬಂದಿ ಬಳಗ, ಅಂದರೆ ಗುರು ಬಳಗ, ಗುರುಮಾತೆಯರು ಆಗಮಿಸಿದ್ದಾರೆ. ಅವ್ರನ್ನ ನಾನು ವೇದಿಕೆಗೆ ಹಾರ್ದಿಕವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಜೊತೆಗೆ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ತಾವು ಮಕ್ಕಳು, ಮನುಕುಲದ ಆಶಾ ಕುಸುಮಗಳು.
ಯಪ್ಪ ಸರ್ಮಾಸಿ ಓಯ್.
ಅವು ಬಾಡದಂತೆ ಬಳಲದಂತೆ ನೋಡಿಕೊಳ್ಳುವಂಥ ಜವಾಬ್ದಾರಿ ಸಮಾಜದ ಮೇಲೆ, ಸರ್ಕಾರದ ಮೇಲೆ, ಮತ್ತು ಇಲ್ಲಿ ವೇದಿಕೆ ಮೇಲೆ ಕೂತಂಥ ಎಲ್ಲ ಮಹನೀಯರ ಮೇಲಿದೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಬಿಸಿಲಲ್ಲಿ ಕುಳಿತು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾ ಇರುವ ವಿದ್ಯಾರ್ಥಿಗಳೇ, ತಮಗೂ ಒಂದು ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಬಯಸ್ತಾ ಇದ್ದೀನಿ. ಇವತ್ತು ನೀವು ಅಲ್ಲಿ ಬಿಸಿಲಲ್ಲಿ ಕುಳಿತಿದ್ದೀರಿ, ಮುಂದೆ ನೆರಳಲ್ಲಿ ಕೂಡುವ ಹಾಗೆ ಆಗಬೇಕಷ್ಟೆ. ನನ್ನ ವಿನಂತಿ ಏನು ಅಂತಂತಂದರೆ, ಸುಮಾರು 27-28 ವರ್ಷಗಳ ಕಾಲ ಅರಬ್ ಸರ್ ಈ ಭೂಮಿಯಲ್ಲಿ ಇದೇ ನೆಲದಲ್ಲಿ ಓಡಾಡಿ ಸಾವಿರಾರು ಮಕ್ಕಳಿಗೆ ಅವ್ರ ಬದುಕಿಗೆ ಬೆಳಕನ್ನು ಕೊಡೋ ಜೊತೆಗೆ ಇವತ್ತು ಅವ್ರನ್ನ ನಾವು ವಿಶೇಷವಾಗಿ ಯಾಕೆ ಸನ್ಮಾನಿಸಾಕತ್ತೀವಿ, ಅದು ವಿಶೇಷವಾಗಿ MPS ಹೈಸ್ಕೂಲ್ದವರು ಭಾಳ ಮುತುವರ್ಜಿ ವಹಿಸಿ ಉರ್ದು ಶಿಕ್ಷಕರನ್ನ ಕರ್ಕೊಂಡು ಬಂದು ನಾವೊಂದು ಮೀಟಿಂಗ್ ಮಾಡಿ ವಿಶೇಷವಾದಂಥ ಅವ್ರಿಗೆ ಸನ್ಮಾನ ಮಾಡೋಣ. ಯಾಕಂತಂದರೆ ಅವ್ರಲ್ಲಿರ್ತಕ್ಕಂಥ ವ್ಯಕ್ತಿತ್ವಕ್ಕೆ, ಅವ್ರಲ್ಲಿರ್ತಕ್ಕಂಥ ಭಾವನಾತ್ಮಕ, ಅವರು ನಡೆದಾಡುವಂಥ ಈ ಭೂಮಿಯಲ್ಲಿ ಬಹಳಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಪ್ರಾರಂಭದಲ್ಲಿ ನಮ್ಮ ಸರ್ ಭಜಂತ್ರಿ ಸರ್ ಇದ್ದಾಗ, ಅದಕ್ಕೂ ಮುಂಚೆ ಎಲ್ಲ ಯಾವುದು ಉರ್ದು ಯಾವುದು ಕನ್ನಡ.